ನಮಸ್ಕಾರ. Pratham Mysore ಪ್ರಸ್ತುತಿಪಡಿಸುತ್ತಿರುವ ಸಾಪ್ತಾಹಿಕ ಪ್ರಸಾರ. ಮಕ್ಕಳೇ, ಕರ್ನಾಟಕದ ಜಾನಪದ ಕಲಾ ಪ್ರಕಾರಗಳು ಈ ಸಂಚಿಕೆಯಲ್ಲಿ ಇಂದು ನಾವು ಗೊರವರ ಕುಣಿತದ ಬಗ್ಗೆ ತಿಳಿದುಕೊಳ್ಳೋಣ. ಗೊರವರ ಕುಣಿತ ಕರ್ನಾಟಕದ ವಿಶಿಷ್ಟ ಜನಪದ ಕಲೆ. ಗೊರವರು ತಮ್ಮನ್ನು ಮೈಲಾರಲಿಂಗನ ಶಿಷ್ಯರೆಂದು, ಮುಡುಕುತೊರೆ ಮಲ್ಲಿಕಾರ್ಜುನ ಸ್ವಾಮಿಯ ಒಕ್ಕಲಿಗನವರು ಎಂದು ಗುರುತಿಸಿಕೊಳ್ಳುತ್ತಾರೆ. ಪ್ರತಿ ಗೊರವನು ಕೂಡ ತನ್ನ ಮೊದಲ ಮಗನಿಗೆ ಮೈಲಾರಲಿಂಗನ ದೀಕ್ಷೆ ಕೊಡಿಸುವ ಮೂಲಕ ತಮ್ಮ ಸಂಪ್ರದಾಯವನ್ನು ಮುಂದುವರಿಸುತ್ತಾನೆ. ಗೊರವರು ಧರಿಸುವ ವೇಷಭೂಷಣಗಳಿಗೆ ಪುರಾಣದ ಹಿನ್ನೆಲೆಯೊಂದಿದೆ. ಈ ಕತೆ ಬಹಳ ಆಸಕ್ತಿದಾಯಕವಾಗಿದೆ. ಒಮ್ಮೆ ಶಿವ ಪಾರ್ವತಿ ಪಗಡೆ ಆಟ ಆಡ್ತಾ ಕುಳಿತಿರ್ತಾರೆ. ಪಾರ್ವತಿ, ನಾನು ಧೈರ್ಯವಂತೆ, ಮೂರು ಲೋಕದಲ್ಲಿ ಏನೇ ಮಾಡಿದ್ರೂ ನನ್ನನ್ನ ಹೆದರಿಸೋದಕ್ಕೆ ಯಾರಿಗೂ ಸಾಧ್ಯವಿಲ್ಲ, ಏಕೆಂದರೆ ನಾನು ಆದಿಶಕ್ತಿ ಎಂದೆಲ್ಲ ಜಂಬದ ಮಾತುಗಳನ್ನ ಆಡ್ತಾ ಇರ್ತಾಳೆ. ಅದೇ ಸಮಯಕ್ಕೆ ಸರಿಯಾಗಿ ಶಿವಗಣದವರು ಓಡಿ ಬಂದು, ಇಲ್ಲಿ ತಾರಕಾಸುರ ಎಂಬ ಮಹಾರಾಕ್ಷಸನ ಹಾವಳಿ ಬಹಳ ಹೆಚ್ಚಾಗಿದೆ, ಹೀಗೆ ಮುಂದುವರೆದರೆ ನರಮಾನವರಿಗೆ ಉಳಿಗಾಲವಿಲ್ಲ, ಪರಮೇಶ್ವರರಾದ ನೀವು ಬಂದು ನಮ್ಮನ್ನು ರಕ್ಷಣೆ ಮಾಡಬೇಕು ಎಂದು ದೀನರಾಗಿ ಶಿವನನ್ನ ಕೇಳಿಕೊಳ್ತಾರೆ. ಶಿವ ತಾರಕಾಸುರನನ್ನ ಕೊಲ್ತಾನೆ. ನಂತರ ಅವನಿಗೆ ಪಾರ್ವತಿ ಆಡಿದ ಜಂಬದ ಮಾತುಗಳು ನೆನಪಿಗೆ ಬರುತ್ತೆ. ಆಗ ಅವನು ತಾರಕಾಸುರನ ಹಲ್ಲುಗಳನ್ನು ಕಿತ್ತು ಕವಡೆ ಮಣಿ ಮಾಡಿ ಮೈ ಚರ್ಮವನ್ನ ಸುಲಿದು ಡಮರುಗಕ್ಕೆ ಬಿಗಿತಾನೆ. ಅವನು ನರಗಳನ್ನು ದಾರ ಮಾಡಿ ಕತ್ತರಿಸಿದ ಬೆರಳಿನಿಂದ ಗೊಂಡೆಗಳನ್ನ ಮಾಡಿ ಹುಲಿ ಚರ್ಮವನ್ನ ಧರಿಸ್ತಾನೆ. ಜಾಂಬವಂತನ ಕೂದಲನ್ನು ಕುಲಾವಿ ರೀತಿ ಮಾಡಿಕೊಂಡು ಕೊಳಲನ್ನು ಊದುತ್ತಾ ಕೈಲಾಸಕ್ಕೆ ಬಂದು ಭವತಿ ಭಿಕ್ಷಾಂದೇಹಿ ಎನ್ನುತ್ತಾ ಡಮರುಗವನ್ನ ನುಡಿಸಿ ಬಹಳ ರೌದ್ರನಾಗಿ ಕುಣಿಯುತ್ತಾ ಇರ್ತಾನೆ. ಇದನ್ನು ಕಂಡ ಪಾರ್ವತಿ ಬೆದರಿ ನಡುಗಿ ಚಳಿ ಜ್ವರಕ್ಕೆ ತುತ್ತಾಗಿ ಅಡಗಿಕೊಳ್ತಾಳೆ. ಇದನ್ನು ಕಂಡ ಶಿವ ನಸುನಗುತ್ತಾ ವೇಷವನ್ನು ತೆಗೆದು ಪಾರ್ವತಿಯ ಬಳಿ ಬಂದು ಅವಳ ಜಂಬವನ್ನ ಮುರಿಯುತ್ತಾನೆ.
ಗೊರವರು ಧರಿಸುವ ವೇಷಭೂಷಣಗಳು ಆಕರ್ಷಕವೂ ಅರ್ಥಪೂರ್ಣವೂ ಆಗಿದೆ. ಬಿಳಿ ಧೋತಿ, ಕಚ್ಚೆ ಪಂಚೆ, ಬಿಳಿ ಮುಂಗೈಯಂಗಿ, ಸೊಂಟಕ್ಕೊಂದು ನಡುಪಟ್ಟಿ, ಕವಡೆಗಳಿಂದ ಅಲಂಕೃತಗೊಂಡ ಕೆಂಪು ಬಣ್ಣದ ಬನಾತು, ಕೊರಳಲ್ಲಿ ರುದ್ರಾಕ್ಷಿ ಮಾಲೆ, ರುಮಾಲು, ರುಮಾಲಿನ ಮೇಲೆ ಹದಿನೈದು ಇಂಚು ಅಗಲದ ಕರಡಿ ಚರ್ಮದ ಕುಲಾವಿ, ಹಣೆಯಲ್ಲಿ ಮೂರು ಪಟ್ಟೆಯ ವಿಭೂತಿ, ಎಡಬಗಲಲ್ಲಿ ಜೋಳಿಗೆ, ಎಡಗೈಯಲ್ಲಿ ಬಿದಿರಿನ ಕೊಳಲು, ಬಲಗೈಯಲ್ಲಿ ಮೇಕೆ ಚರ್ಮದಿಂದ ತಯಾರಿಸಿದ ಡಮರುಗ ಮತ್ತು ಮೇಲಂಗಿಯ ಮೇಲೆ ಕರಿ ಕಂಬಳಿಯನ್ನು ಕತ್ತು ಬಳಸಿ ಇಳಿಬಿಡುತ್ತಾರೆ. ತಲೆಯ ಮೇಲೆ ಕರಡಿ ಕೂದಲಿನ ಕುಲಾವಿ, ಕರಿಯ ಕಂಬಳಿಯ ನಿಲುವಂಗಿ, ಎದೆ ಭಾಗದಲ್ಲಿ ಅಡ್ಡಡ್ಡಲಾಗಿ ಇಂಗ್ಲಿಶಿನ ಎಕ್ಸ್ ರೀತಿಯಲ್ಲಿ ಕವಡೆ ಸರಗಳ ಪಟ್ಟಿ, ಹೆಗಲಲ್ಲಿ ಜೋಳಿಗೆ, ದೋಣಿಯಾಕಾರದ ಹಿತ್ತಾಳೆ ಬಟ್ಟಲು, ಬಾಂಡಾರದ ಚೀಲ, ಒಕ್ಕಳಗಂಟೆ, ತ್ರಿಶೂಲ, ನಾಗಬೆತ್ತ, ಬಲಗೈಯಲ್ಲಿ ಢಮರು, ಎಡಗೈಯಲ್ಲಿ ಕೊಳಲು, ಹಣೆಯಲ್ಲಿ ಒತ್ತೊತ್ತಾಗಿ ಬಳಿದ ವಿಭೂತಿ ಮತ್ತು ಕುಂಕುಮದ ಬೊಟ್ಟು ಮತ್ತು ಇದರೊಂದಿಗೆ ಕೆಲವೊಮ್ಮೆ ಮುಖವಿಡೀ ಮತ್ತು ಕಣ್ಣಿನ ಸುತ್ತಲೂ ಕೂಡ ವಿಭೂತಿಯನ್ನು ಲೇಪಿಸಿಕೊಂಡಿರುತ್ತಾರೆ. ಹತ್ತು ಹನ್ನೆರಡು ಮಂದಿಯ ತಂಡ ಕೊಳಲನ್ನು ಊದುತ್ತಾ ಡಮರುಗವನ್ನು ಆಡಿಸುತ್ತಾ ಹೆಜ್ಜೆಯನ್ನು ಹಿಂದು ಮುಂದಾಗಿಸಿ ಆದಿಮ ಶೈಲಿಯಲ್ಲಿಯೇ ಕುಣಿಯುತ್ತಾರೆ. ಜೊತೆಗೆ ಗಿರಕಿ ಹೊಡೆಯುವುದು, ಮಂಡಲಾಕಾರವಾಗಿ ಸುತ್ತುವುದು, ಕರಡಿ ಕೂದಲಿನ ಕುಲಾವಿಗಳನ್ನು ಮಧ್ಯದಲ್ಲಿ ಇರಿಸಿ ಅದರ ಸುತ್ತಲೂ ಕುಣಿಯುವುದು, ಹೀಗೆ ಭಿನ್ನ ಶೈಲಿಗಳನ್ನು ಪ್ರದರ್ಶಿಸುತ್ತಾರೆ. ಡಮರುಗ ಮತ್ತು ಕೊಳಲಿನ ಹೊರತಾಗಿ ಗೊರವರ ಕುಣಿತಕ್ಕೆ ಬೇರೆ ಯಾವ ಹಿಮ್ಮೇಳದ ವಾದ್ಯಗಳೂ ಇರುವುದಿಲ್ಲ. ಕೆಲವು ಪ್ರಶ್ನೆಗಳು. ಗೊರವರ ಕುಣಿತದ ಪೌರಾಣಿಕ ಹಿನ್ನೆಲೆ ಏನು? ಗೊರವರ ವೇಷಭೂಷಣಗಳನ್ನು ವರ್ಣಿಸಿರಿ. ಗೊರವರ ಕುಣಿತವನ್ನು ನಿಮ್ಮ ವಾಕ್ಯಗಳಲ್ಲಿ ವರ್ಣನೆ ಮಾಡಿ. ಗೊರವರ ವೇಷಭೂಷಣದ ಚಿತ್ರ ಬಿಡಿಸಿರಿ. ಗೊರವರ ಕುಣಿತದ ಕೆಲವು ಹೆಜ್ಜೆಗಳನ್ನು ಹಾಕಿ ತೋರಿಸಿರಿ.